ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಸಣ್ಣ ಕತೆಗಳಲ್ಲಿ ಇವತ್ತು ಗಾಂಧಿ ಕತೆ, ಸಣ್ಣ ಕತೆ ಗಾಂಧಿಯನ್ನು ನೋಡ್ಕೊಳ್ಳುವ. ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವಂತಹ ಗಾಂಧಿ ಸಣ್ಣ ಕತೆ. ಈ ಕಥೆಯಲ್ಲಿ ನಾವು ಮೊದಲಿಗೆ ಕಥೆಯ ವಿಶ್ಲೇಷಣೆಯನ್ನು ನೋಡುವ ಮೊದಲು ಕಥೆಯ ಸಾರಾಂಶವನ್ನು ನೋಡ್ಕೊಳ್ಳುವ. ಮೊದಲಿಗೆ ಏನು ಸಾರಾಂಶ ಇದೆ ಅಂತ ನೋಡಿಕೊಂಡು ನಂತರ ಕಥೆಯ ವಿಶ್ಲೇಷಣೆಗೆ ಹೋಗುವ. ಬೆಸಗರಹಳ್ಳಿ ರಾಮಣ್ಣನವರ ಗಾಂಧಿ ಒಂದು ಮಹತ್ವದ ಕತೆ. ಈ ಕಥೆಯಲ್ಲಿ ಇಂದು ನಿಜವಾಗಿಯೂ ಮಹಾತ್ಮ ಗಾಂಧಿ ಮತ್ತೆ ಮರುಹುಟ್ಟು ಪಡೆದು ಬಂದರೂ ಇಲ್ಲಿನ ಬಳ್ಳೇಕೆರೆ ಮಹಾತ್ಮ ಗಾಂಧಿ ಹೇಗೆ ಹೇಳ ಹೆಸರಿಲ್ಲದೆ ಸಾಮಾಜಿಕ ಸಂದರ್ಭಗಳಲ್ಲಿ ಕನಿಷ್ಠ ಅಗತ್ಯಗಳನ್ನು ಪಡೆಯಲು ಹೆಣಗಾಡಿ ಜೀವನದಲ್ಲಿ ಜುಗುಪ್ಸೆ ಹೊಂದಿ ಮೃತಪಟ್ಟನೋ ಹಾಗೆಯೇ ಮೃತ ಹೊಂದುವುದು ಅನಿವಾರ್ಯ. ಅಂದರೆ ನಿಜವಾದ ಗಾಂಧಿ ಇವತ್ತು ಮತ್ತೆ ಮರಳಿ ಹುಟ್ಟಿ ಬಂದರೂ ಕೊನೆಗೆ ಅವರಿಗೂ ನಮ್ಮ ಸಾಮಾಜಿಕ ಆರ್ಥಿಕ ಪರಿಸರದಲ್ಲಿ ಸಿಗುವ ಮಾನ್ಯತೆ ಕಥೆಯಲ್ಲಿನ ಮಹಾತ್ಮ ಗಾಂಧಿಗೆ ಸಿಕ್ಕಿದ್ದೇ ಆಗಿರುತ್ತದೆ ಎಂಬುದನ್ನು ಈ ಕತೆ ಸಂಕೇತಿಸುತ್ತದೆ. ಬದುಕಿನ ನೈಜ ಘಟನೆಯೊಂದಕ್ಕೆ ನಮ್ಮ ಸುತ್ತಲಿನ ಬದುಕಿನ ನಾನಾ ಮುಖಗಳಿಗೆ ಕನ್ನಡಿ ಹಿಡಿಯುವಂತಹ ಕೆಲಸವನ್ನಷ್ಟೇ ರಾಮಣ್ಣನವರು ನಮ್ಮ ಈ ಒಂದು ಗಾಂಧಿ ಕತೆಗಳ ಮೂಲಕ ಮಾಡುವಂಥದ್ದು ಅವರ ಇತರ ಎಲ್ಲ ಕತೆಗಳ ವಿಶೇಷ ಲಕ್ಷಣ ಇದು. ಈ ರೀತಿಯ ಕತೆಗಳನ್ನು ಅವರು ಮಾಡ್ತಾ ಇದ್ದಾರೆ. ತಮ್ಮ ಕತೆಗಳ ಮೂಲಕ ಅವರು ಅದನ್ನು ಹೇಳ್ತಾ ಇರುವಂಥದ್ದು ವಿಶೇಷ ಲಕ್ಷಣ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದಿರುವಂಥ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ನೋಡಿ. ಇದ್ದು ನಾನು ಯಾವ ರಾಜ್ಯ ಆಳಬೇಕು? ಏನಮ್ಮ ಹುಡುಗಾಟಕ್ಕೆ ನಾನು ಇವನ ಕಿವಿಗಳು ಗಾಂಧೀಜಿಗೆ ಇದ್ದಂತಿವೆ ಅಂದರೆ ಇವನ್ನ ಸಾಕ್ಷಾತ್ ಗಾಂಧಿ ಅಂತಲೇ ತಿಳ್ಕೊಂಡು ಬಿಟ್ರಾ? ಓಹೋ, ಇವನ ಹೆಸರು ಮಹಂತೇಗೌಡ ಅಂತಲ್ವೇ? ನಿಮ್ಮ ಡಾಕ್ಟರ್ ಇವನ್ನ ಮಹಾತ್ಮ ಗಾಂಧಿ ಅಂತ ಬರೆದು ಬಿಟ್ಟರಲ್ಲ. ಮನುಷ್ಯರು ಸಾಯ್ದೆ ಕಲ್ಲು ಸತ್ತಾದ ಸುಮ್ಕಿರುಮಂತೆ ಅಂತ. ಇವಿಷ್ಟು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳಾಗಿದೆ. ಇದರಲ್ಲಿ ಅರ್ಥಗಳಿಲ್ಲ. ನಾವು ಗಾಂಧಿ ಸಣ್ಣ ಕಥೆಯ ವಿಶ್ಲೇಷಣೆಯನ್ನು ನೋಡ್ತಾ ಹೋಗುವ, ಯಾವ ರೀತಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಕತೆ ಒಂದು ದಿನ. ಮೊದಲಿಗೆ ಕಥೆಯ ಆಶಯವನ್ನು ಕೂಡ ನೋಡಿಕೊಳ್ಳುವ. ಹಳ್ಳಿಯ ಬಡತನದ ಅಂಚಿನಲ್ಲಿರುವ ಸಾಮಾನ್ಯ ಹುಡುಗನೊಬ್ಬನಿಗೆ ಸರಕಾರಿ ಆಸ್ಪತ್ರೆಯಲ್ಲಿ ಸಿಗುವ ವೈದ್ಯಕೀಯ ಸೌಲಭ್ಯ ಯಾವ ಬಗೆಯದಾಗಿರುತ್ತದೆ ಎಂಬ ಸರಕಾರಿ ಆಸ್ಪತ್ರೆಗಳ ಸ್ಥಿತಿಗತಿಗಳ ನೈಜ ಚಿತ್ರಣ ಗಾಂಧಿ ಕಥೆಯ ವಸ್ತು. ಅತ್ಯಂತ ಎಳೆಯ ವಯಸ್ಸಿಗೆ ಹೃದಯ ರೋಗವನ್ನು ಹೊತ್ತಂತಹ ಆ ಬಾಲಕನ ಹೆಸರು ಮಹಾತ್ಮ ಗಾಂಧಿ.
ಆ ಹೆಸರು ಉಂಟು ಮಾಡುವ ಪರಿಣಾಮ ಬಹಳ ಕ್ಷಣಿಕವಾದದ್ದು. ಹೀಗೆ ಗಾಂಧಿಗೂ ಈ ಕಥೆಯ ವಸ್ತು ವಿನ್ಯಾಸಕ್ಕೂ ಹೆಚ್ಚಿನ ಸಂಬಂಧವೇನೂ ಇಲ್ಲ. ಆದರೂ ಭಾರತದ ತಂದೆ ಮಹಾತ್ಮ ಗಾಂಧೀಜಿಯವರ ನೆನಪು ಈ ಹುಡುಗನ ಹೆಸರಿನ ಮೂಲಕ ಮತ್ತೆ ಮತ್ತೆ ನಮ್ಮ ಹೃದಯಕ್ಕೆ ಚುಚ್ಚಿ, ಇತಿಹಾಸ ಪ್ರಸಿದ್ಧ ಗಾಂಧಿಯೇ ಮತ್ತೆ ಹುಟ್ಟಿ ಬಂದರೂ ಅಂತಹ ಬಾಲಕನನ್ನು ಮಹಾತ್ಮನಾಗಿ ಬೆಳೆಯಲು ಎಲ್ಲಿ ಬಿಡುವಂತಿದೆ ಇಂದಿನ ಭಾರತದ ಪರಿಸರ ಎಂಬ ಕಟು ವಾಸ್ತವವನ್ನು ಕತೆ ವ್ಯಂಗ್ಯವಾಗಿ ಮುಖಕ್ಕೆ ರಾಚುತ್ತದೆ. ಕಥೆಯ ವಿಶ್ಲೇಷಣೆಯಲ್ಲಿ ಒಂದು ದಿನ ಇಂಡಿಯಾ ದೇಶದ ಕರ್ನಾಟಕ ರಾಜ್ಯದ ಪ್ರಾಥಮಿಕ ಆರೋಗ್ಯ ಕೇಂದ್ರವೊಂದರಲ್ಲಿ ಸೋಮವಾರದ ದಿನ ವೈದ್ಯಕೀಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ಆ ದಿವಸವನ್ನು ಕೂಡ ಅವರು ಇಲ್ಲಿ ನಮಗೆ ಗಾಂಧಿ ಕಥೆಯಲ್ಲಿ ಹೇಳ್ತಾ ಇದ್ದಾರೆ. ಒಂದು ದಿವಸ ಇಂಡಿಯಾ ದೇಶದ ಕರ್ನಾಟಕ ರಾಜ್ಯದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸೋಮವಾರದ ದಿನ ವೈದ್ಯರು ತಪಾಸಣೆಯನ್ನು ಮಾಡ್ತಾ ಇದ್ದಾರೆ. ವೈದ್ಯಕೀಯ ತಪಾಸಣೆಗೆ ಬಂದಂತಹ ರೋಗಿಗಳ ಬವಣೆಯನ್ನು ಚಿತ್ರಿಸುತ್ತಾ ಈ ಒಂದು ಕತೆ ಆರಂಭವಾಗ್ತದೆ. ದೊಡ್ಡ ಆಸ್ಪತ್ರೆಗಳಲ್ಲಿ ರೋಗಿಗಳು ತಮ್ಮ ಹೆಸರನ್ನು ಮೊದಲು ದಾಖಲಿಸಿ ಅನಂತರ ಗುಮಾಸ್ತನ ಮೂಲಕ ತನ್ನ ವಿವರವನ್ನು ಬರೆಸಿ ಬರುವಂತಹ ವ್ಯವಸ್ಥೆ ಇದ್ದರೆ, ಆ ಆಸ್ಪತ್ರೆಯಲ್ಲಿ ಅಂತಹ ನಿಯಮಬದ್ಧತೆಗೆ ಅವಕಾಶವಿಲ್ಲವಾದ್ದರಿಂದ ಮೊದಲು ಬಂದವರು ಎಲ್ಲಿಯೋ ಮೂಲೆಯಲ್ಲಿ ಉಳಿಯುವುದು, ಕೊನೆಯಲ್ಲಿ ಬಂದವರಿಗೆ ಆರ್ಥಿಕ ಸ್ವಾಗತ, ವರ್ಣಿಸಲು ಆಗದಂತಹ ಜನರು ಬಂದಾಗ ಕೃತಕ ವಿಧೇಯತೆ ತುಂಬಿದ ಸ್ವಾಗತ. ಹೀಗೆ ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅವ್ಯವಸ್ಥೆಯ ತಾಣವಾಗಿತ್ತು. ಇಂತಹ ಆಸ್ಪತ್ರೆಗೆ ಬಳ್ಳೇಕೆರೆ ಎಂಬ ಹಳ್ಳಿಯಿಂದ ಹೊತ್ತು ಮೂಡುವುದಕ್ಕೆ ಮುಂಚೆಯೇ ಬಂದ 15 ವರ್ಷ ಪ್ರಾಯದ ಹುಡುಗ ಮತ್ತು ಅವನ ತಾಯಿ ಎಷ್ಟು ಹೊತ್ತಾದರೂ ಯಾರ ಗಮನಕ್ಕೂ ಬಾರದೆ ಬಿದ್ದಿದ್ದರಿಂದ ರೋಗಿಷ್ಠನಾದ ಆ ಹುಡುಗನಿಗೆ ತನ್ನ ರೋಗದ ಕಾರಣದಿಂದಲೇ ಜೀವನದ ಬಗ್ಗೆ ಹೆಚ್ಚಿನ ಜಿಗುಪ್ಸೆ ಮೂಡಿದಂತೆ ಮಾತನಾಡತೊಡಗಿದ. ಇಲ್ಲಿ ಅವರು ಯಾರು, ಆ ಒಬ್ಬ ಹುಡುಗ ಎಲ್ಲಿಗೆ ಬಂದಿದ್ದಾನೆ? ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದಿದ್ದಾನೆ. ರೋಗ ಬಂದಿದೆ, ಅವನಿಗೆ ಹುಷಾರಿಲ್ಲ, ರೋಗಿಷ್ಠನಾಗಿದ್ದಾನೆ ಅಂತ ಕಾರಣದಿಂದಾಗಿ ಆಸ್ಪತ್ರೆಗೆ ಬಂದಿರುವಂಥದ್ದು. ಆದರೆ ಅಲ್ಲಿ ಯಾರೂ ಕೂಡ ಅವನನ್ನು ಗಮನಿಸುವುದಿಲ್ಲ. 15 ವರ್ಷ ಪ್ರಾಯದ ಹುಡುಗ ತನ್ನ ತಾಯಿಯ ಜೊತೆಗೆ ಬಂದಿರ್ತಾನೆ. ಆದರೆ ಆ ಒಂದು ಆಸ್ಪತ್ರೆಯಲ್ಲಿ ಯಾರೂ ಗಮನ ಕೊಡದೆ ಒಂದು ಮೂಲೆಯಲ್ಲಿ ಇದ್ದು ಬಿಡ್ತಾನೆ. ಅವನನ್ನು ಯಾರು ಕೂಡ ಕರೆಯುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಹುಡುಗನಿಗೆ ತುಂಬಾ ಜಿಗುಪ್ಸೆ ಬಂದಿರ್ತದೆ. ಯಾಕಂದರೆ ಅವನು ತುಂಬ ರೋಗದಿಂದ ತತ್ತರಿಸಿ ಹೋಗಿದ್ದ ಅವನ ಜೀವನದಲ್ಲಿ. ಆ ಒಂದು ಕಾರಣದಿಂದ ಅವನು ಹೇಳ್ತಾನೆ, ಅವ್ವ, ಬಿಸಿಲು ಜಾಸ್ತಿ ಆಯ್ತಾ ಇದೆ, ನಡಿ ಊರಿಗೆ ಹೋಗುವ. ಒಸಿ ಸುಮ್ಮನಿರು, ಬಂದೋರು ಬಂದೋ ತೋರಿಸ್ಕೊಂಡೇ ಹೋಗುವ. ಹೊತ್ತೂಡಕ್ಕೆ ಮುಂಚೆ ಬಂದೋ ನಾವು, ಇಲ್ಲಿ ನಿನ್ನ ರಾಗವ ಯಾರು ಕೇಳಾರ?
ಈಗ ಮಗ ಹುಡುಗ ಹೇಳ್ತಾ ಇದ್ದಾನೆ, ತಾಯಿಯ ಜೊತೆ ಹೇಳ್ತಾ ಇದ್ದಾನೆ, ಇಲ್ಲಿ ಯಾರು ಕೂಡ ನೋಡ್ತಾ ಇಲ್ಲ, ಹೋಗುವ ನಾವು, ಬಿಸಿಲು ಬರ್ತಾ ಇದೆ, ಜಾಸ್ತಿ ಆಗ್ತಾ ಇದೆ, ನಾವು ಊರಿಗೆ ಹೋಗಿ ಬಿಡುವ, ಇಲ್ಲಿ ಯಾರು ಕೂಡ ಮಾತನಾಡಿಸ್ತಾ ಇಲ್ಲ ಅಥವಾ ಯಾರು ಕೂಡ ಕೇಳ್ತಾನೆ ಇಲ್ಲ, ನಮ್ಮ ವಿಚಾರವನ್ನು ಮಾಡ್ತಾ ಇಲ್ಲ ಅಂತ ಹೇಳಿದಾಗ ಅಮ್ಮ ಹೇಳ್ತಾಳೆ, ಸುಮ್ಮನಿರು, ಹೇಗೂ ನಾವು ಬಂದಿದ್ದೇವೆ ಅಲ್ವಾ, ಬಂದದ್ರಲ್ಲೇ ನಾವು ತೋರಿಸ್ಕೊಂಡು ಹೋಗುವ, ನೀನು ಸುಮ್ಮನಿರು, ನೋಡುವ ಅಂತ ಹೇಳ್ತಾಳೆ. ತನ್ನ ತಾಯಿಯ ಧ್ವನಿಯ ಅಸಹಾಯಕತೆಯಿಂದ ಮತ್ತೂ ನೊಂದ ಹುಡುಗ ಏನು ಹೇಳ್ತಾನೆ, ಅವನಿಗೆ ಮತ್ತೂ ದುಃಖ ಆಗ್ತದೆ, ಎಷ್ಟು ಅಸಹಾಯಕವಾಗಿದ್ದೇವೆ ನಾವು ಅಂತ. ನಾನು ಇದ್ದರೆಷ್ಟು ಸತ್ತರೆಷ್ಟು, ನಡಿಯವ್ವ ಹೋಗುವ, ಊರಿಗೆ ಹೋಗುವ, ನಾನು ಇದ್ರೆಷ್ಟು ಸತ್ತರೆಷ್ಟು ಅಮ್ಮ, ಹೋಗುವ ನಾವು ಊರಿಗೆ, ನಮಗೆ ಬೇಡ ಈ ಒಂದು ಆಸ್ಪತ್ರೆ ಸಾವಾಸ ಅಂತ ಹೇಳ್ತಾನೆ. ಮೂರೊತ್ತು ಸಾಯ್ತೀನಿ ಸಾಯ್ತೀನಿ, ಇದೇ ನಿನ್ನ ನಾಲಿಗೆ ಮೇಲೆ ಎಂದು ತಾಯಿ ಅಳತೊಡಗಿದಳು. ತನ್ನ ದೇಹದಲ್ಲಿರುವ ಕಾಯಿಲೆಯ ನೋವು, ತಾಯಿಯ ಅಸಹಾಯಕತೆ, ತಮಗಾಗುತ್ತಿರುವ ಅವಮಾನ ಇನ್ನೂ ಸಹಿಸಲಾಗದೆ ಹುಡುಗ ತಾನೇ ಎದ್ದು ಸೀದಾ ಡಾಕ್ಟರನ್ನು ನೋಡಲು ಹೋಗುತ್ತಾನೆ. ನೋಡಿ, ಇಲ್ಲಿ 15 ವರ್ಷದ ಹುಡುಗ ರೋಗದಿಂದ ಬಳಲ್ತಾ ಇದ್ದಾನೆ. ಅವನಿಗೆ ರೋಗದಿಂದ ಅವನ ಜೀವನದ ಮೇಲೆ ಜಿಗುಪ್ಸೆ ಬಂದಿದೆ. ಅಂಥ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದಿದ್ದಾನೆ. ಅಲ್ಲಿ ಯಾರೂ ಕೂಡ ಅವರನ್ನು ಗಮನಿಸ್ತಾ ಇಲ್ಲ. ಇದರಿಂದಲೂ ಕೂಡ ನೊಂದಂತಹ ಹುಡುಗ ಅವ್ವನ ಹತ್ರ, ಅಮ್ಮನ ಹತ್ರ ಹೇಳ್ತಾನೆ, ನಡಿಯಮ್ಮ ನಾವು ಊರಿಗೆ ಹೋಗುವ, ಬಿಸಿಲು ಜಾಸ್ತಿ ಆಗ್ತಾ ಇದೆ, ಇಲ್ಲಿ ಯಾರು ಕೂಡ ಕೇಳ್ತಾ ಇಲ್ಲ, ಹೋಗುವ ಅಂತ ಹೇಳ್ತಾನೆ. ಆಗ ಅವ್ವ ಹೇಳ್ತಾಳೆ, ಹೇಗೂ ನಾವು ಬಂದಿದ್ದೇವೆ, ನಿಲ್ಲು, ಡಾಕ್ಟರ್ ಹತ್ರ ತೋರಿಸ್ಕೊಂಡೇ ಹೋಗುವ, ಯಾಕೆ ನೀನು ಇದು ಮಾಡ್ತಾ ಇದೀಯಾ, ಸುಮ್ಮನಿರು, ಇರು ಅಂತ ಹೇಳ್ತಾನೆ. ಅದಕ್ಕೆ ತನ್ನ ತಾಯಿಯ ಧ್ವನಿಯಲ್ಲಿ ಆ ಹುಡುಗನಿಗೆ ಅಸಹಾಯಕತೆ ಕಾಣ್ತಾ ಇದೆ. ತಾಯಿಯ ಧ್ವನಿಯಲ್ಲಿ ಒಂದು ರೀತಿಯ ಅಸಹಾಯಕತೆ ಕಾಣ್ತಾ ಇದೆ. 15 ವರ್ಷದ ಹುಡುಗನಿಗೆ ತಾಯಿಯ ಅಸಹಾಯಕತೆ ಕೂಡ ಕೇಳ್ತಾ ಇದೆ, ಅಸಹಾಯಕತೆ ಅನ್ನಿಸ್ತಾ ಉಂಟು. ಆಗ ಹುಡುಗ ಹೇಳ್ತಾನೆ, ಅವ್ವ ನಾನಿದ್ರೆಷ್ಟು ಬಿಟ್ರೆಷ್ಟು ಸತ್ರೆಷ್ಟು, ಹೋಗುವ ನಾವು ನಡಿ, ನನಗೆ ಆಗ್ತಾ ಇಲ್ಲ, ಹೋಗುವ ಇಲ್ಲಿಂದ ಅಂತ ಹೇಳ್ತಾನೆ. ಆ ಒಂದು ರೀತಿಯ ಅವನು ಹುಡುಗ ಹೇಳಿದ್ರಿಂದ ತಾಯಿ ಹೇಳ್ತಾಳೆ, ಯಾಕೆ ಆ ರೀತಿ ಹೇಳ್ತೀಯ, ಮೂರು ಹೊತ್ತು ಸಾಯ್ತೀನಿ ಸಾಯ್ತೀನಿ ಅಂತ ಹೇಳ್ತಾ ಇದೀಯಾ, ನಿನ್ನ ಬಾಯಲ್ಲಿ ಅದುವೇ ಬರುದು ಅಂತ ಹೇಳಿ ಆ ತಾಯಿಯ ನೋವನ್ನು ಅವಳು ವ್ಯಕ್ತಪಡಿಸ್ತಾಳೆ. ಅವಳು ಅಲ್ಲಿ ಅತ್ತು ಬಿಡ್ತಾಳೆ, ಅಳತೊಡಗಿರ್ತಾಳೆ. ಆಗ ಆ ಹುಡುಗನಿಗೆ ತನ್ನ ದೇಹದಲ್ಲಿರುವಂತಹ ರೋಗದ ನೋವು ಕೂಡ ಆಗ್ತಾ ಇದೆ, ತಾಯಿಯ ಅಸಹಾಯಕತೆಯ ನೋವು ಕೂಡ ಅವನಿಗೆ ಆಗ್ತಾ ಇದೆ. ತಮಗಾಗುತ್ತಿರುವಂತಹ ಒಂದು ಅವಮಾನ, ಅನ್ಯಾಯ ಇದೆ, ಅದನ್ನು ಸಹಿಸ್ಲಿಕ್ಕೆ ಅವನಿಗೆ ಆಗ್ತಾ ಇಲ್ಲ. ಬೆಳಿಗ್ಗೆ ಬಂದು ಕೂತಿದ್ದಾರೆ, ಯಾರು ಕೂಡ ಅವರನ್ನು ಕರಿತಾ ಇಲ್ಲ, ಯಾರು ಕೂಡ ಅವರನ್ನು ಕೇಳ್ತಾ ಇಲ್ಲ ಅಂತ ಇರುವಂಥ ಸಂದರ್ಭದಲ್ಲಿ ಅವನು ಸೀದಾ ಎದ್ದು ಡಾಕ್ಟರನ್ನು ನೋಡಲಿಕ್ಕೆ ಹೋಗ್ತಾನೆ.
ತಾಯಿ ಹಿಡಿಯುವುದನ್ನು ಲೆಕ್ಕಿಸದೆ ನೇರವಾಗಿ ಡಾಕ್ಟರ್ ಮುಂದೆ ಬಂದು, ನಾನು ನನ್ನ ಅವ್ವ ಬೆಳಗಿನಿಂದ ಕಾಯ್ತಾ ಇದ್ದೇವೆ ಡಾಕ್ಟರ್, ನನ್ನ ಒಸಿ ನೋಡಿ ಸರ್ ಎಂದು ಕೇಳಿಕೊಳ್ತಾನೆ. ಅವನನ್ನೇ ದೃಷ್ಟಿಸಿ ನೋಡಿದಂತಹ ವೈದ್ಯಾಧಿಕಾರಿ ಸ್ವಲ್ಪ ಕುಚೇಷ್ಟಿ ಮಾಡಬೇಕೆಂದು, ಒಸಿ ಏನು ಚೆನ್ನಾಗಿ ನೋಡಿದೆ, ನಿನ್ನ ಹೊಟ್ಟೆ ದಪ್ಪ, ಕೈ ಕಾಲು ಸಣ್ಣ, ಕಿವಿಗಳು ಮಾತ್ರ ಗಾಂಧಿ ಕಿವಿಗಳು ಇದ್ದಾಗಿವೆಯಪ್ಪ ಎಂದನು. ಯಾರು? ಡಾಕ್ಟರ್ ಹೇಳ್ತಾನೆ, ಹುಡುಗ 15 ವರ್ಷದ ಹುಡುಗ ಅಂದರೆ ಗಾಂಧಿ, ಅವನು ಹೇಳ್ತಾನೆ, ನಮ್ಮನ್ನು ಸ್ವಲ್ಪ ನೋಡಿ ಡಾಕ್ಟರ್ ಅಂತ ಹೇಳಿದ. ಸ್ವಲ್ಪ ಯಾಕೆ, ನಾನು ಸರಿಯಾಗಿ ನಿನ್ನನ್ನು ನೋಡಿದೆ, ದೊಡ್ಡ ಹೊಟ್ಟೆ ಇದೆ ನಿನಗೆ, ದಪ್ಪ ಕೈಕಾಲುಗಳಿದೆ, ಆಮೇಲೆ ಕೈಕಾಲು ಸಣ್ಣ ಇದೆ, ಕಿವಿಗಳು ಮಾತ್ರ ಗಾಂಧಿ ಕಿವಿಯಂತೆ ಇದೆ ಅಂತ ಹೇಳ್ತಾರೆ. ತಾಯಿ ಮಗ ಇಬ್ಬರು ಆರೋಗ್ಯ ಪರೀಕ್ಷಿಸಬೇಕೆಂದು ಕೇಳಿಕೊಂಡಾಗ ಅವನ ಹೆಸರೇನೆಂದು ವೈದ್ಯಾಧಿಕಾರಿಗಳು ಕೇಳಿದಾಗ ತಾಯಿ ಹೇಳ್ತಾರೆ, ಗಾಂಧಿ ಎನ್ನುತ್ತಾಳೆ. ತನ್ನ ಕುಚೇಷ್ಟೆಯನ್ನೇ ಇವರು ತಪ್ಪಾಗಿ ಈ ರೀತಿ ಹೇಳುತ್ತಿದ್ದಾರಾ ಎಂದು ಹೌಹಾರಿದ ವೈದ್ಯರು. ವೈದ್ಯರು ಸುಮ್ಮನೆ ತಮಾಷೆ ಮಾಡುವಂಥದ್ದು, ನಿನ್ನ ಕಿವಿ ಒಂದು ಗಾಂಧಿ ರೀತಿಯಲ್ಲಿದೆ ಅಂತ ಹೇಳಿ ತಮಾಷೆಯನ್ನು ಮಾಡ್ತಾರೆ. ಈ ಹುಡುಗನ ಹೆಸರೇನು ಅಂತ ಕೇಳಿದಾಗ ತಾಯಿ ಹೇಳ್ತಾರೆ ಗಾಂಧಿ. ಅದನ್ನೇ ಡಾಕ್ಟ್ರಿಗೆ ಒಂದು ಆಶ್ಚರ್ಯ ಆಗ್ತದೆ, ನಾನು ಸುಮ್ಮನೆ ತಮಾಷೆ ಮಾಡಲಿಕ್ಕೆ ಅಂತ ಗಾಂಧಿ ಕಿವಿಯ ಹಾಗೆ ಅಂತ ಹೇಳಿದೆ, ಅದನ್ನೇ ಅವರು ಅದನ್ನು ಗಾಂಧಿ ಅಂತ ಹೇಳಬೇಕೇ ಅಂತ ಹೇಳಿ ಹೌಹಾರಿ ಹೋಗ್ತಾರೆ ವೈದ್ಯರು. ಮತ್ತೆ ಕೇಳಿದಾಗ ನನ್ನ ಹೆಸರು ಮಹಾತ್ಮ ಗಾಂಧಿ ಎಂದು ತಾಯಿ ಮಗ ತಿಳಿಸಿದಾಗ ವೈದ್ಯಾಧಿಕಾರಿ ಬೆಪ್ಪಾಗಿ ಹೋಗ್ತಾರೆ. ತನ್ನ ಸಹೋದ್ಯೋಗಿಗಳಾದ ನಾಯ್ಡು, ನರಸಿಂಹಮೂರ್ತಿ, ಸರಸಮ್ಮ ಎಲ್ಲರನ್ನು ಕರೆಸಿ ಅವನ ಹೆಸರಿನ ಕಾಕತಾಳೀಯತೆಯನ್ನು ಪರೀಕ್ಷಿಸಲು ಹೇಳುತ್ತಾರೆ. ಅವರೆಲ್ಲರೂ ಕೂಡ ಜಗತ್ತಿನ ಮೇಲೆ ತೀರಾ ಸೋಜಿಗದ ವಿಷಯವನ್ನು ಕಂಡವರಂತೆ ನಿಂತು ಬಿಡ್ತಾರೆ. ಮಹಾತ್ಮ ಗಾಂಧಿ ಅಂತ ಹೇಳಿದ ಕೂಡಲೇ ಎಲ್ಲರಿಗೂ ಕೂಡ ಒಂದು ರೀತಿಯ ಆಶ್ಚರ್ಯ ಆಗ್ತದೆ. ಕೊನೆಗೆ ನಿನ್ನ ಹೆಸರನ್ನು ಯಾರು ನಿನಗೆ ಇಟ್ಟರು ಅಂತ ಹುಡುಗನಲ್ಲಿ ಕೇಳಿದಾಗ ನನ್ನ ತಾತ ಕರಿಸಿದ್ದೇಗೌಡ ಎಂದು ಉತ್ತರಿಸ್ತಾರೆ. ನನ್ನ ತಾತ ಇಟ್ಟದ್ದು ನನಗೆ ಹೆಸರು ಮಹಾತ್ಮ ಗಾಂಧೀಜಿ, ಮಹಾತ್ಮ ಗಾಂಧಿ ಅಂತ ಇಟ್ಟದ್ದು ನನ್ನ ತಾತ ಕರಿಸಿದ್ದೇಗೌಡ ಇಟ್ಟದ್ದು ಅಂತ ಹೇಳ್ತಾನೆ. ಗಾಂಧಿಗೆ ತಂದೆ ಇರುವುದಿಲ್ಲ. ಆಮೇಲೆ ಸೇಂದಿ ಇಳಿಸಲು ಮರದ ಮೇಲೆ ಹತ್ತಿದಾಗ ಅವನು ಬಿದ್ದು ಮೃತನಾಗಿರ್ತಾನೆ ಗಾಂಧಿಯ ತಂದೆ. ಅವನ ತಾತನಿಗೆ ಇರುವುದು ಗಾಂಧಿಯ ತಾಯಿ ನಿಂಗಮ್ಮ ಎಂಬ ಒಬ್ಬಳೇ ಮಗಳು. ನಿಂಗಮ್ಮನಿಗೆ ಪದ್ದಿ ಮತ್ತು ಗಾಂಧಿ ಎಂಬ ಎರಡು ಮಕ್ಕಳಿರ್ತಾರೆ. ಗಾಂಧಿ ಹುಟ್ಟಿದಾಗ ಮೊರದ ತುಂಬ ಮಲಗಿ ಕಿವಿಗಳು ಗಾಂಧಿಯ ಕಿವಿಗಳಂತೆ ಅಗಲವಾಗಿರುವುದನ್ನು ಗಮನಿಸಿದಂತಹ ಅವನ ತಾತ ಕರಿಸಿದ್ದೇಗೌಡನು ತಾನು ಶಿವಪುರಕ್ಕೆ ಹೋಗಿ ಗಾಂಧಿಯನ್ನು ಖುದ್ದಾಗಿ ದರ್ಶನ ಪಡೆದು ಬಂದಿದ್ದರ ನೆನಪಿಗಾಗಿ ಜೋಯಿಷರ ಹತ್ತಿರ ವಿಚಾರಿಸಿ ಮಹಾತ್ಮ ಗಾಂಧಿ ಎಂದು ಹೆಸರನ್ನು ಇಡಬೇಕು ಅಂತ ನಿರ್ಧರಿಸ್ತಾರೆ.
ಗಾಂಧಿಯ ತಂದೆಗೆ ಶೇಂದಿಯನ್ನು ಮಾಡಲಿಕ್ಕೆ ಅಂತ ಮರಕ್ಕೆ ಹತ್ತಾರಲ್ಲ, ತಾಳೆ ಮರಕ್ಕೆ ಎಲ್ಲ ಹತ್ತುತ್ತಾರೆ, ತೆಂಗಿನ ಮರಕ್ಕೆಲ್ಲ ಶೇಂದಿಯನ್ನು ತಕೊಳ್ಳಿಕ್ಕೆ. ಅಂಥ ಸಂದರ್ಭದಲ್ಲಿ ಬಿದ್ದು ಮರಣವನ್ನು ಹತ್ತಾರೆ. ನಂತರ ಕರಿಸಿದ್ದೇಗೌಡ ಅವರಿಗೆ ಒಬ್ಬರೇ ಒಬ್ಬಳು ಮಗಳು ಇರ್ತಾಳೆ. ಅವಳ ಒಂದು ಮಗ, ಯಾರಿಗೆ, ಕರಿಸಿದ್ದೇಗೌಡ ಅವರಿಗೆ ಒಬ್ಬಳೇ ಒಬ್ಬಳು ಮಗಳಿರುವಂಥದ್ದು. ಅಂಥ ಸಂದರ್ಭದಲ್ಲಿ ಅವರಿಗೆ ಎರಡು ಮಕ್ಕಳು, ಪದ್ದಿ ಮತ್ತು ಗಾಂಧಿ ಎನ್ನುವಂಥ ಎರಡು ಮಕ್ಕಳಿದ್ದರು. ತಾತನಿಗೆ ಇರುವಂಥದ್ದು ಗಾಂಧಿಯ ತಾಯಿ ನಿಂಗಮ್ಮ ಎಂಬ ಒಬ್ಬಳೇ ಮಗಳಾದ್ರಿಂದ ನಿಂಗಮ್ಮನಿಗೆ ಪದ್ದಿ ಗಾಂಧಿ ಎನ್ನುವಂಥ ಎರಡು ಮಕ್ಕಳು. ಗಾಂಧಿ ಹುಟ್ಟಿದಾಗ ಅವನ ಕಿವಿ ಅಗಲವಾದನ್ನು ಕಂಡು ತಾತ ಏನು ಮಾಡ್ತಾರೆ, ಇವನಿಗೆ ಮಹಾತ್ಮ ಗಾಂಧಿ ಇಡುವ, ಯಾಕಂದರೆ ನಾನು ಮೊನ್ನೆಯಷ್ಟೇ ಶಿವಪುರಕ್ಕೆ ಹೋಗಿ ಗಾಂಧಿಯನ್ನು ಖುದ್ದಾಗಿ ದರ್ಶನ ಮಾಡಿ ಬಂದಿರುವಂಥದ್ದು, ಅವರ ಒಂದು ನೆನಪಿಗಾಗಿ ಮಹಾತ್ಮ ಗಾಂಧಿ ಅಂತ ಇವನಿಗೆ ಹೆಸರಿಡುವ ಅಂತ ಹೇಳಿ ಜೋಯಿಷರ ಹತ್ತಿರ ವಿಚಾರಿಸಿ ಆ ರೀತಿ ಹೆಸರನ್ನಿಡಲು ನಿರ್ಧರಿಸ್ತಾರೆ. ಕರಿಸಿದ್ದೇಗೌಡನಿಗೆ 2 ಎಕರೆ ಹೊಲ ಇದ್ದು, ಇತ್ತೀಚೆಗೆ ಆ ಹೊಲದಲ್ಲಿ 1 ಎಕರೆಯನ್ನು ಬಡವರಿಗೆ ಮನೆ ಕಟ್ಟಿಕೊಳ್ಳಲೆಂದು ಹಂಚುವುದಕ್ಕಾಗಿ ಸರಕಾರ ವಶಪಡಿಸಿಕೊಂಡಿತ್ತು. ಆದ್ದರಿಂದ ತೀವ್ರ ಚಿಂತೆಯಲ್ಲಿ ಮುಳುಗಿರುತ್ತಾನೆ. ಸರಕಾರ ವಶಪಡಿಸಿಕೊಂಡ 1 ಎಕರೆ ಭೂಮಿಯಲ್ಲಿದ್ದ ಹಲಸಿನ ಮರವನ್ನು ಕಡಿಯುವುದೇ ಬಿಡುವುದೋ ಎಂಬ ಚಿಂತೆಯಲ್ಲಿ ಮುಳುಗಿ ಅವನು ತನ್ನ ಮೊಮ್ಮಗನ ಆರೋಗ್ಯದ ಕಡೆಗೆ ಗಮನ ಕೊಟ್ಟಿರುವುದಿಲ್ಲ. ಅಜ್ಜನಿಗೆ ತುಂಬ ಚಿಂತೆಯಲ್ಲಿರ್ತಾನೆ. ಯಾಕಂದರೆ ಇರುವಂಥದ್ದು 2 ಎಕರೆ ಹೊಲ, ಅದರಲ್ಲಿ 1 ಎಕರೆಯನ್ನು ಸರಕಾರ ಏನು ಮಾಡ್ತದೆ, ತಕೊಂಡು ಸರಕಾರ ನಮಗೆ ಕೊಡಿ, ಅದನ್ನು ಬಡವರಿಗೆ ಮನೆ ಕಟ್ಟಿ ಕೊಡಲಿಕ್ಕೆ ನಾವು ತಗೊಳ್ತೇವೆ ಅಂತ ಹೇಳಿ ಅದನ್ನು ಸರ್ಕಾರ ತಕ್ಕೊಂಡಿದೆ. ಆದರೆ ಆ ಒಂದು ಮರ, ಆ ಒಂದು ಜಮೀನಿನಲ್ಲಿ ಒಂದು ಹಲಸಿನ ಮರ ಇತ್ತು, ಅದನ್ನು ಕಡಿಬೇಕಾ ಬೇಡವಾ ಎನ್ನುವಂಥ ಚಿಂತೆಯಲ್ಲಿಯೇ ಅಜ್ಜ ಮುಳುಗಿ ಹೋಗಿದ್ದ. ಅದರಿಂದ ತನ್ನ ಮೊಮ್ಮಗ ಗಾಂಧಿಗೆ ಆದಂತಹ ಒಂದು ರೋಗವನ್ನು, ಅವನ ಆರೋಗ್ಯದ ಕಡೆಗೆ ಗಮನ ಕೊಡಲಿಕ್ಕೆ ಅಜ್ಜನಿಗೆ ಆಗಲಿಲ್ಲ. ಗಾಂಧಿಯನ್ನು ಪರೀಕ್ಷೆ ಮಾಡಿದ ವೈದ್ಯರು ಅವನಿಗೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಇರುವುದು ಅಂತ ಹೇಳಿದರು. ಮಹಾತ್ಮ ಗಾಂಧಿಯನ್ನು ಪರೀಕ್ಷೆ ಮಾಡ್ತಾರೆ ವೈದ್ಯರು. ಪರೀಕ್ಷೆ ಮಾಡಿದಾಗ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಇದೆ, ಅವನಿಗೆ ಎಕ್ಸ್ರೇ, ಹೃದಯದ ಪರೀಕ್ಷೆ, ರಕ್ತ, ಮೂತ್ರ ಪರೀಕ್ಷೆ ಮಾಡಬೇಕೆಂದು, ಅದಕ್ಕಾಗಿ ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ನೀವು ಹೋಗಬೇಕು, ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ಚೀಟಿ ಕೂಡ ಬರೆದು ಕೊಡ್ತೇನೆ. ಆ ಚೀಟಿ ಬರೆದಂಥದ್ದನ್ನು, ಆ ಚೀಟಿಯನ್ನು ಅದನ್ನು ತೆಗೆದುಕೊಂಡು ಹೋಗಿ ಡಿಸ್ಟ್ರಿಕ್ಟ್ ಆಸ್ಪತ್ರೆಗೆ ತೋರಿಸಿ ಅಂತ ಹೇಳ್ತಾರೆ. ಇವರು ಪುಡಿಗಂಟನೆ ಒಟ್ಟುಗೂಡಿಸಿ ಕರಿಸಿದ್ದೇಗೌಡ, ಅವನ ಮಗಳು ನಿಂಗಮ್ಮ, ಗಾಂಧಿ ಮತ್ತು ಪದ್ದಿ ದೊಡ್ಡಾಸ್ಪತ್ರೆಗೆ ಬರುತ್ತಾರೆ. ಹೊರರೋಗಿಗಳನ್ನು ನೋಡುವಂತಹ ವಿಭಾಗದಲ್ಲಿ ಗಾಂಧಿಯ ಚೀಟಿಯನ್ನು ನೋಡಿದ ಗುಮಾಸ್ತ ಇವನ ಹೆಸರು ಮಹಂತೇಗೌಡ ಎಂದಿರಬೇಕಿತ್ತು, ಅದು ತಪ್ಪಿ ಮಹಾತ್ಮ ಗಾಂಧಿಯಾಗಿದೆ ಎಂದು ಮೊದಲು ಭಾವಿಸುತ್ತಾರೆ.
ಆದರೆ ಹುಡುಗನ ಹೆಸರು ಮಹಾತ್ಮ ಗಾಂಧಿ ಎಂದು ತಿಳಿದ ಮೇಲೆ ಅವನನ್ನು ಮುಂದೆ ಕಳುಹಿಸುತ್ತಾನೆ. ಹುಡುಗನ ಹೆಸರನ್ನು ಮಹಾತ್ಮ ಗಾಂಧಿ ಎಂದು ಕರೆದ ವೈದ್ಯರ ತಂಡ ಕೂಡ ಹುಡುಗನ ಹೆಸರನ್ನು ಕುರಿತು ನಂಬಬೇಕೋ ಬಿಡಬೇಕೋ ಅಂದರೆ ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ. ಮಹಾತ್ಮ ಗಾಂಧಿ ಅಂತ ಯಾರಿಗೂ ಇರುವುದಿಲ್ಲ. ನಮ್ಮ ಮಹಾತ್ಮ ಗಾಂಧಿಯನ್ನು ಬಿಟ್ಟರೆ ಯಾರು ಕೂಡ ಆ ರೀತಿ ಹೆಸರಿನವರಿಲ್ಲ. ಇವನಿಗೆ ಮಹಾತ್ಮ ಗಾಂಧಿ ಅಂತ ಹೇಳಿದ ಕೂಡಲೇ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗ್ತದೆ. ಅಲ್ಲಿ ಯಾರು ಗುಮಾಸ್ತರಿಗಿರ್ಬೋದು, ವೈದ್ಯಾಧಿಕಾರಿಗಳಿಗಿರ್ಬೋದು, ಎಲ್ಲರಿಗೂ ಕೂಡ ಒಂದು ರೀತಿಯ ಆಶ್ಚರ್ಯ ಆಗಿ ಅದು ನಂಬಬೇಕಾ ಬಿಡಬೇಕಾ, ಸುಳ್ಳು ಹೇಳ್ತಾ ಇರುವಂಥದ್ದು ಎನ್ನುವಂಥ ರೀತಿಯಲ್ಲಿ ಅವರಿರ್ತಾರೆ. ಹುಡುಗನಿಗೆ ಹೃದಯ ಹಾಗೂ ಮೂತ್ರಪಿಂಡಗಳ ಕಾಯಿಲೆ ಇದೆ ಎಂದು ಬರೆದುಕೊಟ್ಟ ಔಷಧಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ಮನೆಯಲ್ಲಿಯೇ ಕೊಡಿ ಎಂದು ತಿಳಿಸ್ತಾರೆ. ಆದರೆ ಕರಿಸಿದ್ದೇಗೌಡ ತನ್ನ ಮಗನನ್ನು ಆಸ್ಪತ್ರೆಯಲ್ಲೇ ದಾಖಲಿಸಿಕೊಂಡು ಹುಷಾರಾಗಿ ನೋಡಿಕೊಳ್ಳಬೇಕೆಂದು ಅತ್ತು ಕರೆದು ಅಂಗಲಾಚಿ ಬೇಡಿಕೊಂಡದ್ದರಿಂದ ವೈದ್ಯರು ಅವನನ್ನು ಗಂಡಸರ ವಾರ್ಡಿನಲ್ಲಿ ದಾಖಲಿಸಲು ಬರೆದು ಕೊಡ್ತಾರೆ. ಈಗ ಡಾಕ್ಟರ್ ಪರೀಕ್ಷೆ ಮಾಡ್ತಾರೆ. ಡಾಕ್ಟರ್ ಪರೀಕ್ಷೆ ಮಾಡಿದ ಮೇಲೆ ದೊಡ್ಡ ಆಸ್ಪತ್ರೆಯಲ್ಲಿ ಹೇಳ್ತಾರೆ, ಅವನಿಗೆ ಹೃದಯ ಸಂಬಂಧ ರೋಗ ಇದೆ, ಹಾಗೆ ಮೂತ್ರಪಿಂಡದ ಕಾಯಿಲೆ ಕೂಡ ಇದೆ, ಆದ್ದರಿಂದ ಈ ಕೆಲವೊಂದು ಮದ್ದುಗಳನ್ನು ಕೊಡ್ತೇವೆ, ಅದನ್ನು ದಿನಗಳು ಸೇವಿಸಿ ಮನೆಯಲ್ಲೇ ಇರಲಿ ಅಂತ ಹೇಳಿದರೆ ಅವನ ಅಜ್ಜ ಒಪ್ಪುವುದಿಲ್ಲ. ಯಾರು? ಕರಿಸಿದ್ದೇಗೌಡ. ಇಲ್ಲ, ಅವನ ಸಂಪೂರ್ಣ ಗುಣಮುಖ ಮಾಡಿಯೇ ನಾವು ಕರ್ಕೊಂಡು ಹೋಗುವಂಥದ್ದು, ಇಲ್ಲೇ ಅವನನ್ನು ಸೇರಿಸಿಕೊಳ್ಳಿ, ದಾಖಲಾತಿಯನ್ನು ಮಾಡಿಕೊಳ್ಳಿ, ದಾಖಲಿಸಿಕೊಂಡು ಹುಷಾರಾಗಿ ನೋಡಿಕೊಳ್ಳಬೇಕು, ಅವಶ್ಯಕ ನಂತರ ಕಡಿಮೆ ಆದಮೇಲೆ ಕರೆದುಕೊಂಡು ಹೋಗುದು ಅಂತ ಹೇಳಿ ಅತ್ತು ಕರೆದು ಅಂಗಲಾಚಿ ಎಲ್ಲ ಮಾಡಿದ ಕಾರಣ ವೈದ್ಯರೇನು ಹೇಳ್ತಾರೆ, ಸರಿ ಅಂತ ಒಪ್ಪಿಕೊಳ್ತಾರೆ. ಜನರಲ್ ವಾರ್ಡಿನಲ್ಲಿ 30 ಜನರಿಗೆ ಅವಕಾಶವಿರಬೇಕಾದ ಕಡೆ 60 ಜನರಿರುವ ಎಡೆ ಗಾಂಧಿಗೂ ಒಂದು ಹಾಸಿಗೆಯನ್ನು ಕೊಟ್ಟು ಮಲಗಿಸ್ತಾರೆ. ಕರಿಸಿದ್ದೇಗೌಡ ತಂದ ಹಣ ಎಕ್ಸ್ರೇಗೆ, ಔಷಧಿಗೆ ಎಲ್ಲ 3 ದಿನಗಳಲ್ಲಿ ಎಲ್ಲ ಕೂಡ ಮುಗಿದು ಹೋಗ್ತದೆ. ಮಗಳು ಮತ್ತು ಮೊಮ್ಮಗಳ ಕಿವಿಯ ಓಲೆಗಳನ್ನು ಅಡವಿಟ್ಟು ಹಣವನ್ನು ತರಲಿಕ್ಕೆ ಮತ್ತೆ ಹಳ್ಳಿಗೆ ಹೋಗ್ತಾನೆ. ಯಾರು? ಕರಿಸಿದ್ದೇಗೌಡ, ಗಾಂಧಿಯ ತಾತ. ಇನ್ನು ಹಣ ಬೇಕಲ್ವಾ, ಜಾಸ್ತಿ ಹಣ ಬೇಕಾಗ್ತದೆ, ಅದಕ್ಕೆ ಓಲೆಯನ್ನು ಇಟ್ಟು ಹಣ ತರಲಿಕ್ಕೆ ಹೋಗುವಂಥದ್ದು. ತಾನು ಹೋಗುವ ಮುನ್ನ ಗಾಂಧಿ ತನ್ನನ್ನು ಕರೆದೊಯ್ಯಬೇಕೆಂದು, ನಾನು ಸತ್ತರೆ ಹಲಸಿನ ಮರದ ಬುಡದಲ್ಲಿ ಹಾಕಬೇಕೆಂದು ಕೇಳಿಕೊಳ್ಳುತ್ತಾನೆ. ಆ ಮಾತಿಗೆ ಎಲ್ಲರೂ ಅತ್ತು ಕರೆದು ಹಾಗೆ ಮಾತನಾಡಬಾರದೆಂದು ಹೇಳಿ ಬಂದ ಕರಿಸಿದ್ದೇಗೌಡನಿಗೆ ಚಿನ್ನದ ಮೇಲೆ ಕೂಡ ಸಾಲ ಸಿಗದೆ ಹೋಗುತ್ತದೆ. ಈಗ ಚಿನ್ನವನ್ನು ತಗೊಂಡು, ಓಲೆಯನ್ನು ತೆಗೆದುಕೊಂಡು ಹಳ್ಳಿ ಕಡೆಗೆ ಹೋಗ್ತಾನೆ ಕರಿಸಿದ್ದೇಗೌಡ. ಚಿನ್ನವನ್ನು ಅಡವಿಟ್ಟು ಹಣವನ್ನು ತರ್ತೇನೆ, ಮೊಮ್ಮಗನ ಚಿಕಿತ್ಸೆಗೆ ಆಯಿತು, ಗಾಂಧಿಯ ಚಿಕಿತ್ಸೆಗೆ ಆಯಿತು ಅಂತ ಹೇಳ್ತಾನೆ. ಗಾಂಧಿ ಹೇಳ್ತಾನೆ, ನೋಡಿ, ಒಂದು ವೇಳೆ ನನ್ನನ್ನು ಕರೆದುಕೊಂಡು ಹೋಗಿ ಅಂತ ಕೇಳ್ತಾನೆ. ಒಂದು ವೇಳೆ ನಾನು ಸತ್ತರೆ ನನ್ನನ್ನು ಹಲಸಿನ ಮರದ ಬುಡದಲ್ಲಿ ಹಾಕಿ ಅಂತ ಹೇಳಿ ಕೂಡ ಅವನು ಹೇಳ್ತಾನೆ. ಆ ಮಾತನ್ನು ಕೇಳಿದ ತಕ್ಷಣ ಎಲ್ಲರೂ ಕೂಡ ಅತ್ತು ಕರೆದೆಲ್ಲ ಮಾಡ್ತಾರೆ, ತುಂಬಾ ದುಃಖ ಪಡ್ತಾರೆ. ಅಜ್ಜನಿಗೆ, ಕರಿಸಿದ್ದೇಗೌಡನಿಗೆ ಚಿನ್ನದ ಮೇಲೆ ಕೂಡ ಸಾಲ ಸಿಗುದೇ ಹೋಗ್ತದೆ, ಸಿಗುವುದಿಲ್ಲ. ಕೊನೆಗೆ 500 250 ರೂಪಾಯಿಗಳಿಗೆ ಹಲಸಿನ ಮರವನ್ನು ಕೊಳ್ಳುವವರು ದೊರೆತಾಗ, 250 ರೂಪಾಯಿಗೆ ಹಲಸಿನ ಮರವನ್ನು ತಗೊಳ್ತೇನೆ ಅಂತ ಹೇಳುವವರು ಇರ್ತಾರೆ. ದೊರೆತಾಗ ವಿಧಿಯಿಲ್ಲದೆ ಅದನ್ನು ಮಾರಿ ಹಣ ಹೊಂದಿಸಿಕೊಂಡು 2 ದಿನಗಳ ನಂತರ ವಾಪಸ್ ಕರಿಸಿದ್ದೇಗೌಡ ಆಸ್ಪತ್ರೆಗೆ ಬರ್ತಾರೆ. ಆಸ್ಪತ್ರೆಯ ಬಾಗಿಲಲ್ಲೇ ಅವಳ ಮಗಳು ನಿಂಗಮ್ಮ ಮತ್ತು ಮೊಮ್ಮಗಳು ಪದ್ದಿ ಅಳುತ್ತಾ ನಿಂತಿರುವುದನ್ನು ಕಂಡು ಯಾವಾಗ ಜೀವ ಹೋಯಿತು ಎಂದು ಕೇಳುತ್ತಾನೆ. ರಾತ್ರಿ ಸರಿ ಹೊತ್ತಿನಲ್ಲಿ ಎಂದು ಉತ್ತರಿಸಿದ ಮಗಳಿಗೆ ಮನುಷ್ಯ ಸಾಯ್ದೆ ಕಲ್ಲು ಸತ್ತಾವ, ಸುಮ್ಕಿರಂತೆ ಎಂದು ಗಾಂಧಿಯ ಹೆಣವನ್ನು ಪಡೆಯಲು ಅಪ್ಪಣೆಗಾಗಿ ದೊಡ್ಡ ಸಾಹೇಬರ ರೂಮಿನ ಕಡೆ ಹೆಜ್ಜೆ ಹಾಕುತ್ತಾನೆ. ಈಗ ಅಜ್ಜನಿಗೆ ಅನಿಸಿದೆ, ಯಾಕಂದರೆ ಹೃದಯದ ರೋಗ ಇದೆ, ಮೂತ್ರಪಿಂಡದ ರೋಗ ಇದೆ ಅಂತ ಅನಿಸಿದಾಗ ಅಜ್ಜನಿಗೆ ಅನಿಸಿರಬೇಕು ಅವನು ಹೆಚ್ಚು ಸಮಯ ಬದುಕುವುದಿಲ್ಲ, ಯಾಕಂದರೆ ಆಸ್ಪತ್ರೆಗೆ ಕಟ್ಟಲಿಕ್ಕೆ ದುಡ್ಡು ಕೂಡ ಇಲ್ಲ, ಅವನ ಔಷಧಿ ಖರ್ಚು ಕೂಡ ಇಲ್ಲ ಅಂತ ಅನಿಸಿದಾಗ ಮಗಳ ಹತ್ರ ಕೇಳಿದಾಗ ಮಗಳು ಯಾವಾಗ ಹೋಯಿತು ಜೀವ ಅಂತ, ರಾತ್ರಿ ಆಗಿರ್ಬೋದು, ರಾತ್ರಿ ಸರಿ ಹೊತ್ತಿನಲ್ಲಿ ಅಂತ ಹೇಳ್ತಾನೆ. ಆಗ ಮಗಳಿಗೆ ಕರಿಸಿದ್ದೇಗೌಡ ಸಮಾಧಾನವನ್ನು ಮಾಡ್ತಾರೆ ಮಗಳಿಗೆ. ನೋಡು, ಮನುಷ್ಯ ಸಾಯ್ದೆ ಕಲ್ಲು ಸಾಯ್ತದ, ಸುಮ್ಮನಿರುವಂತೆ ಅಂತ ಹೇಳಿ ಗಾಂಧಿಯ ಹೆಣವನ್ನು ಪಡೆಯಲು ಅಪ್ಪಣೆಗಾಗಿ ದೊಡ್ಡ ಸಾಹೇಬರು ಅಂದರೆ ವೈದ್ಯರ ಒಂದು ರೂಮಿಗೆ ಕಡೆಗೆ ಹೆಜ್ಜೆಯನ್ನು ಹಾಕುವಂಥದ್ದು. ಇವಿಷ್ಟು ಗಾಂಧಿ ಕಥೆಯಲ್ಲಿ ಬರ್ತದೆ. ಕಥಾ ವಿಮರ್ಶೆಯನ್ನು ನಾವು ನೋಡಿದರೆ ಬೆಸಗರಹಳ್ಳಿ ರಾಮಣ್ಣನವರು ಈ ಕಥೆಯನ್ನು ಬರೆದಿದ್ದಾರೆ. ವೃತ್ತಿಯಿಂದ ವೈದ್ಯರಾದ್ದರಿಂದ ಅವರ ಬಹುತೇಕ ಕಥೆಗಳು ವೈದ್ಯಕೀಯ ಆವರಣಗಳಾದ ಆಸ್ಪತ್ರೆ, ವೈದ್ಯ ವೃತ್ತಿಯ ಆಸುಪಾಸಿನಲ್ಲಿ ರೂಪುಗೊಳ್ಳುತ್ತದೆ. ಪ್ರಸ್ತುತ ವಿದ್ಯಾರ್ಥಿಗಳು ಅಭ್ಯಾಸ ಮಾಡುತ್ತಿರುವ ಗಾಂಧಿ ಕತೆ ಕೂಡ ಆಸ್ಪತ್ರೆಯ ಆವರಣದ ಸುತ್ತಮುತ್ತಲೇ ರೂಪುಗೊಂಡು ಆಸ್ಪತ್ರೆಯ ವಾತಾವರಣದಲ್ಲಿಯೇ ಮುಕ್ತಾಯವಾಗುತ್ತದೆ. ಮಹಾತ್ಮ ಗಾಂಧಿ ಎಂಬ ಹೆಸರು ಹಳ್ಳಿಯ ತೀರಾ ಬಡತನದ ಹುಡುಗನಿಗೊಬ್ಬನಿಗಿರುವುದು. ಆ ಕಥೆಯಲ್ಲಿ ಬರುವ ಆಸ್ಪತ್ರೆಯ ಪ್ರತಿಯೊಬ್ಬರಿಗೂ ವಿಸ್ಮಯವಾಗುವಂತೆ ಓದುಗ ಸಾಮಾನ್ಯರಿಗೂ ವಿಸ್ಮಯ, ಅಪನಂಬಿಕೆ ಹುಟ್ಟದಿರದು. ಎಂತಹ ಹಳ್ಳಿಯ ಸಾಮಾನ್ಯ ಮನುಷ್ಯ ಕೂಡ ಅವನಿಗೆ ಮಹಾತ್ಮ ಗಾಂಧಿಯ ಪರಿಚಯವಿರಲಿ ಇಲ್ಲದಿರಲಿ, ಮಹಾತ್ಮ ಗಾಂಧಿ ಎಂದು ಹೆಸರು ಪಡೆಯುವುದು ಇಲ್ಲವೆಂದು ಅನಿಸುತ್ತದೆ. ಯಾಕೆಂದರೆ ಸಾಮಾನ್ಯ ಜನತೆ ಯಾವುದೇ ದೈವವನ್ನು ಸುಲಭವಾಗಿ ತಮ್ಮವನನ್ನಾಗಿ ಮಾಡಿಕೊಂಡು ಆ ದೇವರ ಹೆಸರು ತಮ್ಮ ಬಾಯಲ್ಲಿ ಸದಾ ನಲಿದಾಡುತ್ತಿರಲಿ, ತಮ್ಮ ಮಕ್ಕಳು ಆ ದೈವಾಂಶ ಸಂಭೂತರಾಗಲಿ, ತಮ್ಮ ಮಕ್ಕಳನ್ನು ಸಂಬೋಧಿಸುವ ಮೂಲಕ ದೇವರ ನೆನಪು ತಮಗಾಗುತ್ತಿರಲಿ ಎಂದು ಹೇಳಿ ನಾನಾ ಕಾರಣಗಳಿಂದ ರಾಮ, ಕೃಷ್ಣ, ಬಸವಣ್ಣ, ಮಹದೇಶ್ವರ, ಗೌತಮ ಈ ರೀತಿಯಾಗಿ ಹೆಸರುಗಳನ್ನು ಇಡ್ತಾರೆ. ತಮ್ಮ ಕಣ್ಣೆದುರು ಬದುಕಿ ಬಾಳಿ ವ್ಯಕ್ತಿಯೊಬ್ಬನು ಮಹಾತ್ಮನ ಮಟ್ಟಕ್ಕೇರಿದ ಕತೆ ಜನತೆಗೆ ನಿಲುಕುವುದಿಲ್ಲವಾದ ಕಾರಣದಿಂದಲೂ ಅದು ಮಹಾತ್ಮ ಎಂಬ ವಿಶೇಷಣಗಳು ಸಾಮಾನ್ಯ ಮನುಷ್ಯರಿಗೆ ಎಂದೆಂದೂ ನಿಲುಕದ ಪದವಿ ಎಂದು ಅನುಭವದಿಂದ ಅರಿತಿರುವುದರಿಂದಲೂ ಇಂತಹ ದೊಡ್ಡ ಪದವಿಗಳ ಗೋಡವೇ ತಮಗೆ ಬೇಡವೆಂದು ದೂರವಾಗಿರುತ್ತಾರೆ. ಆದ್ದರಿಂದ ಗಾಂಧಿ ಕಥೆಯ ನಾಯಕನ ಹೆಸರು ಕೃತಕವಾದುದು, ಕಥೆಯ ವಿನ್ಯಾಸಕ್ಕಾಗಿ ಕಥೆಗಾರರು ಸೃಷ್ಟಿಸಿಕೊಂಡದ್ದು ಮಾತ್ರ ಎಂಬ ತೀರ್ಮಾನಕ್ಕೆ ಬರಬೇಕಾಗುತ್ತದೆ. ಆದರೆ ಕಥೆಯಲ್ಲಿ ಎಲ್ಲೂ ಅದು ಕೃತಕವೆನಿಸುತ್ತದೆಂದು ನಿರ್ವಹಣೆ ಮಾಡುವ ಶಕ್ತಿ ಸಾಮರ್ಥ್ಯ ಕಥೆಗಾರರಿಗಿರುವುದರಿಂದ ಆ ಹೆಸರಿನ ಬಗ್ಗೆ ಅನುಮಾನಗಳು ಹುಟ್ಟುವುದಿಲ್ಲ. ಮಹಾತ್ಮ ಗಾಂಧಿ ಎಂಬ ಹೆಸರಿನ ಮೂಲಕ ಕತೆ ವಿಶೇಷವಾದ ಯಾವ ಸಾಂಕೇತಿಕ ಪ್ರತೀಕಗಳನ್ನು ಸೃಷ್ಟಿ ಬಯಸುವುದೂ ಇಲ್ಲ. ರಾಮಣ್ಣನವರ ಕತೆಗಳು ಅಂತಹ ವಿಶೇಷ ಕಲಾವಂತಿಕೆಯನ್ನು ಇಟ್ಟುಕೊಂಡು ರೂಪುಗೊಳ್ಳುವುದಿಲ್ಲ. ಬದುಕಿನ ನೈಜ ಘಟನೆಯೊಂದಕ್ಕೆ, ನಮ್ಮ ಸುತ್ತಲಿನ ಬದುಕಿನ ನಾನಾ ಮುಖಗಳಿಗೆ ಕನ್ನಡಿ ಹಿಡಿಯುವ ಕೆಲಸವನ್ನಷ್ಟೇ ರಾಮಣ್ಣನವರು ತಮ್ಮ ಕತೆಗಳ ಮೂಲಕ ಮಾಡುವುದು. ಇದು ಅವರ ಎಲ್ಲ ಕತೆಗಳ ವಿಶೇಷ ಲಕ್ಷಣವಾಗಿದೆ. ಹೀಗೆ ಬದುಕಿನ ನೈಜ ಮುಖಗಳಿಗೆ ಕನ್ನಡಿ ಹಿಡಿದು ತೋರುವ ಮೂಲಕ ಕೂಡ ಸಾಹಿತಿಯಾದವರು ವಿಶೇಷವಾದ ಸಾಹಿತ್ಯದ ಪ್ರಯೋಜನಗಳನ್ನು ಪಡೆಯುವುದುಂಟು. ಒಂದೇ ಮುಖದ ಪ್ರತಿಬಿಂಬ ಒಬ್ಬೊಬ್ಬರಿಗೆ ಒಂದೊಂದು ಭಾವನೆಗಳನ್ನು, ಅಭಿಪ್ರಾಯಗಳನ್ನು ಮೂಡಿಸುವುದು ಸಾಧ್ಯವಿರುವುದರಿಂದ ಅದು ನಾನಾ ರೀತಿಯ ಪರಿಣಾಮಗಳನ್ನು ವ್ಯಕ್ತಿಯ ಮೇಲೆ ಮೂಡಿಸುವುದು ಸಾಧ್ಯ. ಈ ಗಾಂಧಿ ಕಥೆಯಲ್ಲಿ ಕೂಡ ಅಂತಹ ಪರಿಣಾಮವನ್ನು ಬೀರದೇ ಇರುವುದಿಲ್ಲ. ಇಂದು ನಿಜವಾಗಿಯೂ ಮಹಾತ್ಮ ಗಾಂಧಿ ಮತ್ತೆ ಮರುಹುಟ್ಟು ಪಡೆದು ಬಂದರೂ ಬಳ್ಳೇಕೆರೆ ಮಹಾತ್ಮ ಗಾಂಧಿ ಹೇಗೆ ಹೇಳ ಹೆಸರಿಲ್ಲದೆ ಸಾಮಾಜಿಕ ಸಂದರ್ಭದಲ್ಲಿ ಕನಿಷ್ಠ ಅಗತ್ಯಗಳನ್ನು ಪಡೆಯಲು ಹೆಣಗಾಡಿ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಮೃತಪಟ್ಟನೋ ಹಾಗೆ ಮೃತ ಹೊಂದುವುದು ಅನಿವಾರ್ಯ. ಅಂದರೆ ನಿಜವಾದ ಗಾಂಧಿ ಇವತ್ತು ಮತ್ತೆ ಮರಳಿ ಹುಟ್ಟಿ ಬಂದರೂ ಕೊನೆಗೆ ಅವರಿಗೂ ನಮ್ಮ ಸಾಮಾಜಿಕ ಆರ್ಥಿಕ ಪರಿಸರದಲ್ಲಿ ಸಿಗುವ ಮಾನ್ಯತೆ ಕಥೆಯಲ್ಲಿನ ಮಹಾತ್ಮ ಗಾಂಧಿಗೆ ಸಿಕ್ಕದದ್ದೇ ಆಗಿರುತ್ತದೆ ಎಂಬ ಧ್ವನಿಯನ್ನು ಕತೆ ಅಂತಿಮವಾಗಿ ಬಿಟ್ಟು ಕೊಡುವಂಥದ್ದು. ಇವಿಷ್ಟು ಕತೆ ನಾವು ಗಾಂಧಿ ಕಥೆಯಲ್ಲಿ ಕಾಣುವಂತಹ ವಿಚಾರವಾಗಿದೆ. ಇದನ್ನು ಬೆಸಗರಹಳ್ಳಿ ರಾಮಣ್ಣನವರು ಬರೆದಿರುವಂತಹ ಸಣ್ಣ ಕಥೆಯಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನು ಬರುವಂತಹ ಯಾವ ಕತೆ, ಸಣ್ಣ ಕಥೆಯನ್ನು ನೋಡಿಕೊಳ್ಳುವ. ಮೊದಲಿಗೆ ಸಣ್ಣ ಕತೆ, ಎಲ್ಲ ಸಣ್ಣ ಕತೆಗಳ ಬಗ್ಗೆ ನಾವು ತಿಳ್ಕೊಂಡು ನಂತರ ಪ್ರಾಚೀನ ಕನ್ನಡದ ಕಾವ್ಯಕ್ಕೆ ಕೂಡ ಬರುವ ಅಭ್ಯಾಸವನ್ನು, ಅದನ್ನು ಕೂಡ ಅಭ್ಯಾಸ ಮಾಡುವ. ಈಗ ಗಾಂಧಿ ಸಣ್ಣ ಕಥೆಯನ್ನು ತಿಳ್ಕೊಂಡೆವು. ಮುಂದಿನ ವಿಡಿಯೋದಲ್ಲಿ ನಾವು ರೊಟ್ಟಿ, ಪಿ ಲಂಕೇಶ್ ಅವರು ಬರೆದಿರುವಂತಹ ರೊಟ್ಟಿ ಕಥೆಯನ್ನು ಕೂಡ ನೋಡಿಕೊಳ್ಳುವ ಸ್ನೇಹಿತರೆ. ಧನ್ಯವಾದಗಳು.